ಮತ್ತೊಮ್ಮೆ welcome ರೀ ಪ್ರೇಮಜೀವಿ ಕಥಾ ಪ್ರಪಂಚಕ್ಕೆ. ನೋಡ್ರಿ, ಕೆಲವೊಂದು ಸರಿ ದುಡ್ಡೇ ಮುಖ್ಯ ಆಗೋದಿಲ್ಲ. ಏನಾಗುತ್ತೆ, ಸಂಬಂಧಗಳು ಬೇಕು ಅನಿಸುತ್ತೆ. ಯಾವುದೇ ಸಂಬಂಧ ಇಲ್ಲದೆ ಹೋದಾಗ ಮನುಷ್ಯ ಅರೆಹುಚ್ಚ ಆಗ್ಬಿಡ್ತಾನೆ. ಅದು ಹೆಂಗ್ರಿ ಸಾಧ್ಯ ಅಂತೀರಾ? ಈಗ ನಾವು ಹೇಳೋ ಕತೆ ಕೇಳಿದ್ರೆ ನೀವು ನಂಬ್ತೀರಾ? ಕತೆ ಕೇಳಿ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ kathegalu ಕೇಳಬೇಕಲ್ವಾ? ಹಾಂ, ಹಾಗೆ ನಿಮ್ಮ ಕತೆಗಳನ್ನ ಕಳಿಸ್ರಿ, ಖಂಡಿತವಾಗಿಯೂ ನಾವು ಹೇಳ್ತೀವಿ. ಇವತ್ತಿನ ಕತೆ ನಾನು ನಾನಾಗಿಲ್ಲ. ಅದೊಂದು ಪ್ರತಿಷ್ಠಿತ ಬಡಾವಣೆ. ಅಲ್ಲಿರೋರೆಲ್ಲ ಶ್ರೀಮಂತರ ಹಾಗೇನು ಹೇಳೋಕ್ಕಾಗಲ್ಲ. ಅವರೊಬ್ಬರು ಇವರೊಬ್ಬರು ಶ್ರೀಮಂತರಿದ್ದರೆ ಇನ್ನು ಉಳಿದವರೆಲ್ಲ ಮಧ್ಯಮ ವರ್ಗದವರು. ಆ ಏರಿಯಾದಲ್ಲಿ ಒಂದು ಮನೆ ಇದೆ, ಅದನ್ನು ಅಪಾರ್ಟ್ಮೆಂಟ್ ಅಂತ ಕರಿಬಹುದು. ಅಪಾರ್ಟ್ಮೆಂಟ್ನ ಮೂರನೇ ಫ್ಲೋರ್ ಅದು. ಮೂರನೇ ಫ್ಲೋರಲ್ಲಿ ಒಂದು ಮನೆ ಇದೆ. ಆ ಮನೆ ಯಾವಾಗಲೂ ಎಲ್ರಿಗೂ ಒಂದು ನಿರೀಕ್ಷೆ, ಕುತೂಹಲ. ಅಲ್ಲೇನೋ ಇದೆ, ಅಲ್ಲೇನೋ ಇದೆ, ಅಲ್ಲಿ ಯಾರೋ ಇದ್ದಾರೆ. ಯಾರಿದ್ದಾರೆ ಹಳಬ್ರಿಗೆ ಗೊತ್ತಿರುತ್ತೆ, ಯಾರಿಲ್ಲ ಯಾರಿದ್ದಾರೆ ಹೊಸಬ್ರಿಗೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ವಿಶೇಷ ಏನಂದರೆ, ಪ್ರತಿದಿನ ಫುಡ್ ಡೆಲಿವರಿ ಬಾಯ್ ಬರ್ತಾಯಿದ್ರು. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಪ್ರತಿದಿನ ಬರ್ತಾಯಿತ್ತು. ಅರೆ, ಯಾರಿರೋರು? ಎಲ್ರಿಗೂ ಕುತೂಹಲ ಬಂದು ಅಲ್ಲಿ ತುಂಬ ವರ್ಷಗಳಿಂದ ಇದ್ದ ಒಬ್ಬರನ್ನ ಕೇಳಿದ್ರು, ಅವ್ರು ಯಾರು ಅಂತ. ಅವರು ಅಲ್ಲಿರೋರ ಹೆಸರು ಪದ್ಮನಾಭ ಅಂತ ಹೇಳಿದ್ರು. ಯಾರು ಈ ಪದ್ಮನಾಭ ಅಂದಾಗ, ಯಾರೂ ಇಲ್ಲ, ನಮ್ಮ ಏರಿಯಾದಲ್ಲೇ ಇದ್ದರು. ಅವ್ರಿಗಿವಾಗ ಒಂಟಿತನ, ಏಕಾಂಗಿ ಆಗ್ಬಿಟ್ಟಿದ್ದಾರೆ, ಬೇರೆ ಯಾರ ಜೊತೆನೂ ಸೇರೋದಿಲ್ಲ ಅವರು. ಮೊದಲಿಂದನೂ ಹಾಗೇನಿರಲಿಲ್ಲ, ತುಂಬ ಚೆನ್ನಾಗಿದ್ದರು, ಇತ್ತೀಚೆಗೆ ಹಂಗೆ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಅವ್ರದ್ದೇ ಆದ ನೋವಿದೆ ಅಂತ ಹೇಳಿದ್ರು. ಆ ಅಷ್ಟೂ ಜನರಲ್ಲಿ ಒಬ್ಬ ಪತ್ರಕರ್ತೆ ಇದ್ದರು, ಅಂದರೆ ಅವರ ಅಕ್ಕಪಕ್ಕದ ಮನೆಯಲ್ಲಿ. ಆ ಪತ್ರಕರ್ತೆಗೆ ಸ್ವಲ್ಪ ಕುತೂಹಲ ಹೆಚ್ಚಾಯಿತು. ಅಲ್ಲ, ನಾನು ಎಂತೆಂಥದ್ದೋ ಕೇಸ್ ಕೇಳಿದ್ದೀನಿ, ಮನೆಯಿಂದ ಹೊರಗಡೆನೇ ಬರದೆ ಊಟ ಹೇಗೆ ಬರೀ ತರಿಸ್ಕೊಂಡು ತಿಂತಾ ಇದ್ದಾರೆ, ಮತ್ತು ಅವ್ರು ಯಾರು ಅಂತಲೂ ಯಾರೂ ನೋಡಿಲ್ವಲ್ಲ, ಜನ ಕೂಡ ನಿರಾಳರಾಗಿದ್ದಾರೆ, ಯಾರು ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಿಲ್ವಲ್ಲ, ಪಾಪ ಅವ್ರು ಒಳಗಡೆ ಹೇಗಿರಬೇಕು, ಮನೆಯಿಂದ ಹೊರಗಡೆನೇ ಬರೋದಿಲ್ಲ, ಒಂದು ದಿನ ಆದರೆ ಎರಡು ದಿನ ಆದರೆ ಹೋಗ್ಲಿ ಬಿಡು ಅಂತ ಅನ್ಬೋದು, 3-4 ವರ್ಷ ಆದ್ರೂ ಮನೆಯಿಂದ ಹೊರಗಡೆ ಬರಲಿಲ್ಲ ಅಂದರೆ ಅವ್ರ ಸ್ಥಿತಿ ಏನಾಗಿರಬಹುದು, ಅವ್ರ ಮಾನಸಿಕ ಪರಿಸ್ಥಿತಿ ಹೇಗಿರಬಹುದು? ಯೋಚನೆ ಮಾಡಿದ್ಲು ಪತ್ರಕರ್ತೆ ಸುಮನ. ಸುಮನ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಒಂದೆರಡು ಸರಿ ಅವ್ರ ಮನೆಗೆ ಹೋಗಿ ಡೋರ್ ನಾಕ್ ಮಾಡಿದ್ರು, ಬಾಗಿಲು ತಟ್ಟಿದ್ರು, ತೆಗಿಲೇ ಇಲ್ಲ. ಯಾಕಂದರೆ ಈಕೆ ಹೋಗಿದ್ದು ಒಂದು 12, 12:30 ಸಮಯಕ್ಕೆ. ಆ ಸಮಯಕ್ಕೆ ಅವ್ರು ಯಾರಿಗೂ ಬಾಗಿಲು ತೆಗಿತಿರ್ಲಿಲ್ಲ. ಮಧ್ಯಾಹ್ನ ಆಗಿದ್ದರೆ ಮಧ್ಯಾಹ್ನ ಟೈಮಿಗೆ ಕರೆಕ್ಟಾಗಿ ಡೆಲಿವರಿ ಬಾಯ್ ಬರ್ತಾಯಿದ್ದ, ಅವನಿಗೋಸ್ಕರ ಅವರು ಬಾಗಿಲು ತೆಗಿತಾಯಿದ್ರು. ಒಂದು ವಾರ ಆದಮೇಲೆ ಸುಮನಂಗೆ ಇಲ್ಲ, ಇದರಲ್ಲಿ ಏನೋ ಇದೆ, ನಾನು ಇದನ್ನು ಬಿಡಿಸ್ಬೇಕು ಅಂತ ಆ ಡೆಲಿವರಿ ಬಾಯ್ ಬರೋ ಸಮಯನೇ ನೋಡ್ಕೊಳ್ತಾರೆ. ಅವತ್ತು ಆಫೀಸ್ಗೂ ಕೂಡ ರಜೆ ಹಾಕ್ಬಿಡ್ತಾರೆ. ಹಂಗೆ ಹಾಕಿದವರೇ ಡೆಲಿವರಿ ಬಾಯ್ ಬರೋದನ್ನೇ ನೋಡ್ತಾ ಇದ್ದವರು ಮೊದಲೇ ಡೆಲಿವರಿ ಬಾಯ್ ಹತ್ರ ಮಾತನಾಡಿಕೊಂಡು ಅವನ ಹಿಂದೆನೇ ಹೋಗಿ ನಿಂತ್ಕೊಳ್ತಾಳೆ. ಆಗ ಡೋರ್ ನಿಧಾನವಾಗಿ ತೆಗೆಯುತ್ತೆ. ಹಾಗಂತ ಪೂರ್ತಿ ಡೋರ್ ಏನು ತೆಗೆಯೋದಿಲ್ಲ, ಸ್ವಲ್ಪನೇ ತೆಗೆಯುತ್ತೆ. ಸುಮನ ಆ ವ್ಯಕ್ತಿನ ಮೊದಲನೇ ಬಾರಿ ನೋಡ್ತಾಳೆ. ಅವಳಿಗೇನಾಗುತ್ತೆ, ಕಣ್ಣಲ್ಲಿ ನೀರು ಜಿನುಗುಟ್ಬಿಡುತ್ತೆ. ಕಣ್ಣುಡ್ಕ, ಉದ್ದಗಡ್ಡ, ಕೆದರಿದ ಕೂದಲು, ಮುಖದಲ್ಲಿ ಚೈತನ್ಯ ಇಲ್ಲ, ಕೃಶವಾದ ಶರೀರ. ಅದನ್ನು ನೋಡ್ತಿದ್ದಂಗೆ ಅವಳು, ಛೇ, ಇಷ್ಟು ವರ್ಷ ಅದು ಹೆಂಗಪ್ಪ ಇಲ್ಲಿದ್ದರು ಇವರು, ಅದು ಹೇಗೆ ಜೀವನ ಮಾಡ್ತಾ ಇದ್ದಾರೆ. ಅವಳು ಒಮ್ಮೆ ಯೋಚನೆ ಮಾಡಿದವಳೆ ಅವನನ್ನು ಮಾತನಾಡ್ಸೋದಕ್ಕೆ ಪ್ರಯತ್ನ ಪಡ್ತಾಳೆ. ಡೆಲಿವರಿ ಬಾಯ್ ಜೊತೆ ಇನ್ನೊಬ್ರು ಯಾರೋ ಬಂದಿದ್ದಾರೆ ಅಂತಿದ್ದಂಗೆ ರಪ್ಪನ ಬಾಗಿಲು ಹಾಕ್ಬಿಡ್ತಾನೆ ಅವನು. ಮತ್ತೆ ಒಂದು ವಾರ ಅವಳಿಗೆ ನಿರಂತರವಾಗಿ ಅದೇ ಕೆಲಸ, ಪ್ರತಿದಿನ ಬರೋದು, ಡೆಲಿವರಿ ಬಾಯ್ ಹತ್ರ ನಿಂತ್ಕೊಳ್ಳೋದು, ಅವನ ಇದು ಮಾಡೋದು. ದಿನದಿಂದ ದಿನ ಬರ್ತಾ ಇದ್ದಂಗೆ ಅವನಿಗೇನೋ ಒಂದು ಈಕೆ ಮುಖ ನೋಡಿ ನೋಡಿ ಪರಿಚಯ ಆದಂಗಾಗುತ್ತೆ. ಆದರೂ ಮಾತಾಡ್ತಾ ಇರೋದಿಲ್ಲ. ಕೊನೆಗೊಂದು ದಿನ ಹಾಗೂ ಹೀಗೂ ಹರಸಾಹಸ ಮಾಡಿ ಬಾಗಿಲು ತೆಗ್ಸೇ ಬಿಡ್ತಾಳೆ. ಒಳಗಡೆ ಹೋಗ್ತಾಳೆ. ಆ ವಾಸನೆಗೆ ಒಂದು ಸಾರಿ ತಲೆ ಧಿಮ್ ಅನ್ನುತ್ತೆ, ತಲೆ ತಿರುಗೋಗ್ಬಿಡುತ್ತೆ. ಹಾಗಂತ ಅವನೇನು ಹುಚ್ಚುಂಥರ ಎಲ್ಲರಲ್ಲಿ ಏನೇನೋ ಮಾಡಿರೋದಿಲ್ಲ. ಆದರೆ ಬಾಗಿಲು ತೆಗ್ದಿರಲ್ಲ, ಕಿಟಕಿ ತೆಗ್ದಿರೋದಿಲ್ಲ. ಆ ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ಗೆ ಅವಳು ತಲೆ ತಿರುಗಿ ಬಿದ್ದೇ ಹೋಗ್ತಾಳೆ. ಅವಳಿಗೆ ಎಚ್ಚರ ಆದಾಗ ಅವನ ಎದುರಿಗೆ ಏನೂ ಗೊತ್ತಿಲ್ಲದೋ ನನಗೆ ಹೀಗೇ ಕುಂತಿರ್ತಾನೆ. ಅವನನ್ನು ನೋಡ್ತಾಳೆ ಅವಳು, ಮನುಷ್ಯನ ಇವನು, ಏನು ಈ ರೀತಿಯಾಗಿ ಬದುಕ್ತಾ ಇದ್ದಾನಲ್ಲ ಯಪ್ಪ. ಸಿಕ್ಕಾಪಟ್ಟೆ ಅವಳಿಗೆ ಅನುಕಂಪ ಹುಟ್ಟುಬಿಡುತ್ತೆ ಅವನ ಮೇಲೆ. ತಕ್ಷಣವೇ ಅವಳು, ಬಾ ಹೊರಗಡೆ ಹೋಗೋಣ, ಬಾ ಹೊರಗಡೆ ಹೋಗೋಣ ಅಂತ ಅಂತಾಳೆ. ಅವನು ಒಪ್ಪೋದಿಲ್ಲ. ಯಾರು ನೀನು, ಯಾಕೆ ಹಿಂಗಾಗಿದೆಯಾ? ಒಂದು ಮಾತನ್ನೂ ಆಡೋದಿಲ್ಲ ಅವಳು. ಹೋಗಿ ನೀನು, ಹೋಗಿ ನೀನು, ಹೋಗಿ ನೀನು, ಹೋಗಿ ನೀನು, ಇಷ್ಟು ಮಾತ್ರ ಅಂತಿರ್ತಾನೆ. ಹೇಯ್ ಸಮಾಧಾನ ಸಮಾಧಾನ, ಹೋಗಿ ನೀನು, ಹೋಗಿ ನೀನು, ಹೋಗಿ ನೀನು. ಅವನಿಗೆ ಒಂಥರ ಹೊರಗಡೆ ಜನ ನೋಡಿ ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ. ಅವನ ಕಣ್ಣು ತನ್ನ ಇದನ್ನೇ ಬದಲಾಯಿಸ್ಬಿಡುತ್ತೆ. ಹೋಗಿ ನೀನು, ಏನೋ ಭಯ, ಯಾರೋ ಬಂದರು, ಯಾರೋ ನನ್ನ ಹೊರಗಡೆ ಕರ್ಕೊಂಡು ಹೋಗ್ತಾರೆ, ಈ ಮನೆಯಿಂದ ನನ್ನ ದೂರ ಮಾಡಿಬಿಡ್ತಾರೆ, ನನ್ನೆಲ್ಲ ಫೀಲಿಂಗ್ಸ್ನು ಇಲ್ಲೇನೆ ಬಿಟ್ಟೋಗ್ಬಿಡ್ಬೇಕಾಗತ್ತೆ, ಇಲ್ಲ ಇಲ್ಲ ನಾನು ಬರಲ್ಲ, ನಾನು ಬರಲ್ಲ, ಒಬ್ಬನಿಗೊಬ್ಬನೇ ಕಿಚ್ಚುತ್ತಾ ಇರ್ತಾನೆ. ಅದನ್ನು ನೋಡಿ ಸುಮನಗೆ ಇಲ್ಲೇನೋ ಆಗಿದೆ, ಈ ಮನೆಯಲ್ಲೇನೋ ಅವನಿಗೆ ಬೇಕಾದ್ದಿದೆ ಅಂತ ಅನಿಸುತ್ತೆ. ತಕ್ಷಣವೇ ಏನೇ ಮಾಡಿದ್ರು ಬರಲ್ವಲ್ಲ ಅವಳು. ಸರಿ ನೀನು ಸ್ವಲ್ಪ ಟೈಮ್ ತಗೋ, ಆದರೆ ನೀನು ಬರಲೇಬೇಕು ಅಂತ ಹೇಳಿಬಿಟ್ಟು ವಾಪಸ್ ಬಂದ್ಬಿಡ್ತಾಳೆ. ಬಂದವಳೆ ಅವಳಿಗೆ ಬಹಳ ವರ್ಷಗಳಿಂದ ಅಲ್ಲೇ ಇದ್ದಂತಹ ಒಬ್ಬರು ಪರಿಚಯ ಇರ್ತಾರೆ, ಅವ್ರ ಹತ್ರ ಹೋಗ್ತಾಳೆ. ಯಾರವನು, ಏನವನ ಪರಿಸ್ಥಿತಿ ಅಂತ ಅಂದಾಗ ಅವರು ಎಲ್ಲವನ್ನು ಹೇಳ್ತಾರೆ. ನೋಡಮ್ಮ, ಅವನ ಹೆಸರು ಪದ್ಮನಾಭ ಅಂತ, ಅವರಪ್ಪ ವೆಂಕೋಬರಾಯ, ಅವರಮ್ಮ ವಿಶಾಲಾಕ್ಷಿ, ಅವ್ರಿಗೊಬ್ಬ ಅಣ್ಣ ಇದ್ದ ಸದಾನಂದ ಅಂತ. ಎಲ್ಲ ಚೆನ್ನಾಗೇ ಇದ್ದರು ತಾಯಿ, ತುಂಬ ಚೆನ್ನಾಗಿದ್ದರು. ಅವರು ಒಳ್ಳೊಳ್ಳೆ ಕೆಲಸದಲ್ಲಿದ್ದರು. ಇಲ್ಲಿ ಇದು ಅಪಾರ್ಟ್ಮೆಂಟ್ ಹೊಸ್ದಾಗಿ ಕಟ್ಟಿದ್ದು, ಆವಾಗ ಇನ್ನೂ ಯಾರೂ ಬಂದಿರಲಿಲ್ಲ. ಅವರು ಮತ್ತು ನಾನು ಇಬ್ಬರೇ ನಮ್ಮ ಹೊಸ್ದಾಗಿ ತಗೊಂಡಿದ್ದು. ಆವಾಗ ಅವರು ತನ್ನ ಮಕ್ಕಳನ್ನ ಹಂಗೆ ಬೆಳೆಸ್ಬೇಕು ಹಿಂಗೆ ಬೆಳೆಸ್ಬೇಕು ಅಂತ ಹೇಳಿದರು ತಾಯಿ. ಚೆನ್ನಾಗೂ ಓದ್ತಾಯಿದ್ರು, ಪದ್ಮನಾಭ ರ್ಯಾಂಕ್ ಸ್ಟೂಡೆಂಟು, ಅವ್ರ ಅಣ್ಣನೂ ಕೂಡ ಒಳ್ಳೆ ಸ್ಟೂಡೆಂಟು, ಎಲ್ಲ ಆಯಿತು. ಈ ಒಂದು 15 ವರ್ಷದಿಂದ ತಾಯಿ, ಈ 15 ವರ್ಷದಿಂದ ಏನಾಗೋಯ್ತು, ಅವ್ರ ಅಣ್ಣ ಚೆನ್ನಾಗಿ ಓದ್ತಾ ಇದ್ದವನು ಇದ್ಕಿದ್ದಂಗೆ ಅದು ಯಾವುದೋ ಒಂದು ಪರೀಕ್ಷೆನಲ್ಲಿ ಫೇಲ್ ಆಗಿಬಿಟ್ಟ. ಆ ಫೇಲ್ ಆಗಿದ್ದಕ್ಕೋ ಇಲ್ಲ ಸದಾ ಏನನ್ನು ಯೋಚನೆ ಮಾಡ್ತಾ ಇದ್ನೋ ಗೊತ್ತಿಲ್ಲ, ಒಂದು ರಾತ್ರಿ ಇವರೆಲ್ಲ ಮಲಿಕೊಂಡಿದ್ರು. ಹೋಗಿ ಓದೋನೆ ಆ ಎರಡನೇ ರೂಮ್ ಇದೆಯಲ್ಲ ಮಾತಾಯಿ, ಇವನಿದಾನಲ್ಲ, ಆ ರೂಮಿನ ಪಕ್ಕ ಒಂದು ರೂಮ್ ಇದೆ, ಆ ರೂಮ್ಗೆ ಒಂದು ನೇಣು ಹಾಕೊಂಬಿಟ್ನಮ್ಮ. ಏನಾಯಿತು ಯಾಕಾಯಿತು ಯಾರಿಗೂ ಗೊತ್ತಿಲ್ಲ ತಾಯಿ. ಪಾಪ ಹೊರಟೇ ಹೋಯ್ತು ಜೀವ. ಮನೆಯವ್ರಿಗೆಲ್ಲ ಆಘಾತ ಆಗೋಯ್ತು. ಇನ್ನೂ ಮಗನ ಮದುವೆ ಆಗಿರಲಿಲ್ಲ, ಅವನಿನ್ನೂ ಓದ್ತಾ ಇದ್ದ, ಮಗನ ಬಗ್ಗೆ ಭವಿಷ್ಯವನ್ನು ಕಟ್ಕೊಂಡಿದ್ರು. ಅಪ್ಪ ಅಮ್ಮ ಜರ್ಜರಿತರಾಗ್ಬಿಟ್ರು ತಾಯಿ. ತುಂಬಾ ಬೇಜಾರಾಗೋಯ್ತು ಅವರಿಗೆ. ಹೆಂಗಾಗೋಗ್ಬಿಟ್ರು ಅಂದರೆ ಇರೋ ಬರೋ ಕೆಲಸ ಎಲ್ಲ ಬಿಟ್ಟು ಮನೆಯಲ್ಲೇ ಇರೋ ಥರ ಆಗೋಗ್ಬಿಟ್ರು ಅವರು. ಹೊರಗಡೆ ಅವರೂ ಬರ್ತಾ ಇರಲಿಲ್ಲ. ಅವ್ರಿಗೇನಾಯಿತು, ಮಗನ ಸಾವು ತಡೆಯೋಕ್ಕಾಗಲಿಲ್ಲ. ಸುಮಾರು ಒಂದು 10 ವರ್ಷ ಅವರು ಅದೇ ನೋವಲ್ಲಿ ಬದುಕ್ತಲೇ ಇದ್ದರು. ಪ್ರತಿದಿನ ಅದೇ ಕೊರಗು ನೋವು. ಹೊರಗಡೆ ಅಂಗಡಿಗಳಿಗೆಲ್ಲ ಬರ್ತಾಯಿದ್ರು, ಆದರೆ ಮುಖದಲ್ಲಿ ಚೈತನ್ಯ ಇರ್ತಾ ಇರಲಿಲ್ಲ. ಯಾರೇನೇ ಮಾತಾಡ್ಸಿದ್ರು ಮಾತನಾಡ್ತಾ ಇರಲಿಲ್ಲ ತಾಯಿ. ಕೊನೆಗೊಂದಿನ ನಮ್ಮ ವಿಶಾಲಾಕ್ಷಿ ಅವರಿದ್ರಲ್ಲ, ಅವರು ಅದೇ ಕೊರಗಲ್ಲಿ ಸತ್ತೋಗ್ಬಿಟ್ರು. ಕೆಲವರು ಹೇಳ್ತಾರೆ ಅವರು ಕೂಡ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ, ಆದರೆ ಅದು ಆತ್ಮಹತ್ಯೆ ಅಲ್ಲ ತಾಯಿ, ಸಹಜ ಸಾವು, ಸತ್ತೋಗ್ಬಿಟ್ರು. ಇನ್ನು ಅವರ ಅಪ್ಪ ಒಬ್ಬರಿದ್ದರು, ಅವರು ಕೂಡ ಒಂದು ಕಡೆ ಮಗನ ಕಳ್ಕೊಂಡ್ರು, ಒಂದು ಕಡೆ ಹೆಂಡತಿನ ಕಳ್ಕೊಂಡ್ರು. ಇನ್ನೊಬ್ಬ ಮಗ ಅವನಿಗೆ ಏನೂ ಗೊತ್ತಾಗದೇ ಇರೋ ಪರಿಸ್ಥಿತಿಗೆ ಹೋಗ್ಬಿಟ್ಟ. ಯಾಕಂದರೆ ತನ್ನ ಕಣ್ಮುಂದೆನೇ ತನಗೆ ಬೇಕಾದವರು ಅಂದರೆ ಅಷ್ಟು ಪ್ರೀತಿಸ್ತಾ ಇದ್ದ ಅವನು ಇಡೀ ಮನೆಯವ್ರನ್ನ. ಒಬ್ಬೊಬ್ಬರೇ ಹೋಗ್ತಿರೋದು ನೋಡಿ ಅವನಿಗೆ ಶಾಕ್ ಆಗೋಗ್ಬಿಡ್ತು. ಹತ್ತೊಂದೇ ವರ್ಷ ತಾಯಿ ವೆಂಕೋಬರಾಯರು ಸತ್ತೋಗ್ಬಿಟ್ರು. ಒಂದು ಕಡೆ ಇಡೀ ಮನೆಯವ್ರನ್ನೆಲ್ಲ ಕಳ್ಕೊಂಡು ಅವನು ಹುಚ್ಚ ಆಗ್ಬಿಟ್ಟ. ನಾವೆಷ್ಟೋ ಪ್ರಯತ್ನ ಪಟ್ವಿ, ಹೊರಗಡೆ ಬಾ ಮಾತಾಡು. ಮೊದಲು ನಾವು ತುಂಬ ಪ್ರಯತ್ನ ಪಟ್ಟು ಅವನ್ನ ಹೊರಗಡೆ ಕರ್ಕೊಂಬರಲೇಬೇಕು ಅಂತ ಯೋಚನೆ ಮಾಡಿದ್ವಿ. ಯಾರ್ಯಾರನ್ನೂ ಭೇಟಿ ಮಾಡಿದ್ವಿ, ಪೊಲೀಸರಿಗೆಲ್ಲ ಹೇಳಿದ್ವಿ. ಯಾರ ಮಾತಕ್ಕೂ ಸುತಾರಾಮ್ ಒಪ್ಪಲಿಲ್ಲ ತಾಯಿ ಅವನು. ಇವತ್ತಿ 3-4 ವರ್ಷ ಆಗಿದೆ, ನೆನಪಿದೆ ನನಗೆ. ಹೊರಗಡೆನೇ ಬಂದಿಲ್ಲ. ಇವತ್ತಿಗೂ ಅವನು ಏನು ಮಾಡ್ಕೊಳ್ತಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಡೆಲಿವರಿ ಬಾಯ್ ಬರ್ತಾರೆ, ಊಟ ಕೊಟ್ಟು ಹೋಗ್ತಾರೆ, ಅದೊಂದು ನೆಮ್ಮದಿ ನಮಗಿದೆ. ಊಟ ಸರಿಯಾದ ಟೈಮಿಗೆ ಮಾಡ್ತಾ ಇದ್ದಾನೆ ಅಂದರೆ ಬದುಕುಳ್ದಿದ್ದಾನೆ ಅನ್ನೋ ನೆಮ್ಮದಿ ನಮಗಿದೆ ಅಷ್ಟೇ ತಾಯಿ. ನಾವೆಷ್ಟು ಪ್ರಯತ್ನ ಮಾಡಿದ್ರು ಮಾಡ್ತಾ ಇಲ್ಲ. ಅಪಾರ್ಟ್ಮೆಂಟ್ ಕೂಡ ಅವನ್ನ ಹೊರಗಡೆ ಹಾಕಬೇಕು ಅಂತ ನೋಡ್ತು, ಅವ್ರ ಮಾತುಗೂ ಜಗ್ತಾ ಇಲ್ಲ. ಅವ್ರು ಏನೇ ಮಾಡಿದ್ರು ಅವ್ನು ಬಾಗಿಲೇ ತೆಗಿಯೋದಿಲ್ಲ ತಾಯಿ.
ಏನು ಮಾಡೋದು? ಅದಕ್ಕೆಲ್ಲರೂ ಮೌನವಾಗಿ ಇರೋ ವರ್ಷ ದಿನ ಇರಲಿ, ಬಹುಶಃ ಅವನು ಇನ್ನೇನು ಕೊನೆಗಾಲ ಸಮೀಪಿಸ್ತಿದೆ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದಾರಮ್ಮ. ಸುಮನ ಒಂದು ಕ್ಷಣ ಯೋಚನೆ ಮಾಡಿದ್ಲು. ತಾನು ಅಷ್ಟೊಂದು ಪ್ರೀತಿಸೋ ತನ್ನ ಮನೆಯವರೆಲ್ಲ ದೂರ ಆದಾಗ ಆ ವ್ಯಕ್ತಿ ಮನಸ್ಸು ಹೇಗಿರ್ಬೋದು? ಹೌದಲ್ವಾ? ನಾವು ಅವ್ರನ್ನ ಅಂದಾಜು ಮಾಡ್ತಾ ಇರೋದು ತಪ್ಪಿದೆ. ಅವರು ಕಳ್ಕೊಂಡಿರೋ ಫೀಲಿಂಗ್ಸ್ನ ನಾವು ಮತ್ತೆ ಕೊಡಬೇಕು. ಆವಾಗ ಮಾತ್ರ ಅವ್ರು ಸರಿದಾರಿ ಬರ್ತಾರೆ. ಅವರ ಆ ಕ್ಷಣವೇ ತನ್ನ ಆಫೀಸ್ಗೆ ಹೋದ್ಲು. ಆಫೀಸಲ್ಲಿ ಇರೋ ವಿಚಾರನ ಸಂಪಾದಕರ ಬಳಿ ಹೇಳಿದ್ಲು. ಒಂದು ನ್ಯೂಸ್ ಮಾಡೋಣ ಅಂತ ಹೇಳಿದ್ಲು. ನ್ಯೂಸಾ? ವರ್ಕೌಟ್ ಆಗುತ್ತಾ? ಮಾಮೂಲಿ TRP ಬಗ್ಗೆ ಕೇಳೇ ಕೇಳ್ತಾರಲ್ಲ. ಹೌದು ಆಗುತ್ತೆ ಅಂದರು. ಗೋ ಹೆಡ್ ಅಂದರು ಸಂಪಾದಕರು. ಸರಿ, ಬಂದ್ಲು, ಒಂದು ವರದಿನ ತಯಾರಿಸಿದ್ಲು. ಅಪಾರ್ಟ್ಮೆಂಟು, ಅವನಿರೋದು, ಅವನ ಪರಿಸ್ಥಿತಿ, ಯಾಕೆ ಹಿಂಗಾದ, ಒಂದು ಸ್ಪೆಷಲ್ ಸ್ಟೋರಿನೇ ಮಾಡಿಬಿಟ್ಲು ಅರ್ಧ ಗಂಟೆಗೆ. ಸರಿ, ಅಲ್ಲಿಂದ ಬಂತು ನೋಡಿ ಕರೆಗಳ ಮೇಲೆ ಕರೆಗಳು. ನಾವು ಸಹಾಯ ಮಾಡ್ತೀವಿ, ನಾವು ಸಹಾಯ ಮಾಡ್ತೀವಿ, ನಾವು ಆ ಹುಡುಗನ ಚೆನ್ನಾಗಿ ಇಟ್ಕೊಳ್ತೀವಿ. ಬಂದರು, ಅಪಾರ್ಟ್ಮೆಂಟಿಗೆ ಬಂದರು. ಪದ್ಮನಾಭ ಬಾಗಿಲು ತೆಗಿಯೋವರೆಗೂ ಇವ್ರು ಬಿಡಲೇ ಇಲ್ಲ. ಕೊನೆಗೆ ಪೊಲೀಸರ ಸಮ್ಮುಖದಲ್ಲಿ ಬಾಗಿಲು ತೆಗಿಲೇಬೇಕಾಯಿತು ಪದ್ಮನಾಭ. ಒಳಗೋಗಿ ನೋಡ್ತಾರೆ, ಅವತ್ತು ಸುಮನಂಗೆ ಏನು ಪರಿಸ್ಥಿತಿ ಆಗಿತ್ತೋ ಅದೇ ಪರಿಸ್ಥಿತಿ ಅಲ್ಲಿದ್ದ ಕೆಲವ್ರಿಗಾಗಿತ್ತು. ಎಲ್ಲ ತಲೆ ತಿರುಗಿ ಬಿದ್ದುಬಿಟ್ರು. ಇಷ್ಟೊಂದು ವಾಸನೆಯಲ್ಲಿ ಇಷ್ಟೊಂದು ವರ್ಷ ಅದು ಹೆಂಗಪ್ಪ ಬದುಕಿದ್ದೆ ನೀನು? ಅವನು ಎಲ್ಲರ ಮುಖವನ್ನು ನೋಡ್ತಾನೆ, ಅವನಿಗೆ ಭಯ ಆಗ್ತಾ ಇದೆ. ಮೊದಲನೇ ಸಲ ಅವನು ಇಷ್ಟೊಂದು ಜನ ನೋಡ್ತಾ ಇರೋದು. ಅಲ್ಲಿ ನೋಡಿದ್ರೆ ಅಪ್ಪ, ಅಮ್ಮ, ಅಣ್ಣ ಯಾರ ಒಂದು ನೆನಪು ಹೋಗಬಾರ್ದು ಅಂತ ಎಲ್ಲರ ಬಟ್ಟೆಗಳನ್ನ ಹಾಗೆ ಇಟ್ಟಿದ್ದಾನೆ, ಎಲ್ಲರ ಫೋಟೋಗಳನ್ನ ಹಾಗೆ ಇಟ್ಟಿದ್ದಾನೆ, ಅವ್ರ ಜೊತೆ ಇದ್ದಿದ್ದ ವಿಡಿಯೋಗಳನ್ನೆಲ್ಲ ಹಾಕಿ ಹಾಕಿ ಮತ್ತೆ ಅದನ್ನೇ ನೋಡ್ತಿದ್ದಾನೆ. ಅವ್ರು ಬಳಸ್ತಿದ್ದಿದ್ದ ವಸ್ತುಗಳು, ಪುಸ್ತಕ ಎಲ್ಲವನ್ನೂ ಕೂಡ ನೋಡ್ತಾ ಇದ್ದಾನೆ. ಅಷ್ಟೇ, ಇವನು ಹೀಗೆ ಬಿಟ್ಟರೆ ನಿಜಕ್ಕೂ ಮಾನಸಿಕ ಅಸ್ವಸ್ಥನಾಗಿ ಸತ್ತೇ ಹೋಗ್ತಾನೆ ಅನ್ನೋದು ಗೊತ್ತಾಗೋಯ್ತು. ಬಲವಂತವಾಗಿ ಅವನ್ನ ಕರ್ಕೊಂಬಂದರು ಹೊರಗಡೆ. ಅವನು ಕಿರ್ಚಾಡ್ತಿದ್ದ, ಇಲ್ಲ ಬಿಡಿ, ನಾನು ಈ ಮನೆ ಬಿಟ್ಟು ಬರೋದಿಲ್ಲ, ನನಗೆ ಬಿಟ್ಬಿಡಿ, ನಮ್ಮ ಅಪ್ಪ ಇದ್ದಾರೆ, ನಮ್ಮ ಅಮ್ಮ ಇದ್ದಾರೆ, ನಮ್ಮ ಅಣ್ಣ ಇದ್ದಾನೆ, ಬಿಟ್ಬಿಡಿ, ಅಮ್ಮ, ಅಪ್ಪ, ಅಣ್ಣ. ಅವನು ವಿಚಿತ್ರವಾಗಿ ನಡೋದಕ್ಕೆ ಪ್ರಾರಂಭ ಮಾಡ್ದ. ಪೊಲೀಸರು ಬಿಡಲಿಲ್ಲ. NGOದರ ಸಹಾಯದಿಂದ ಅವನ್ನ ಕರ್ಕೊಬಂದು ಒಂದು ನಿರಾಶ್ರಿತರ ತಾಣಕ್ಕೆ ಸೇರಿಸಿದ್ರು. ನಿರಾಶ್ರಿತರ ತಾಣದಲ್ಲಿ ಸ್ವಲ್ಪ ದಿನ ಅವನಿದ್ದ. ಆಮೇಲೆ ನಿಧಾನವಾಗಿ ಅವನಿಗೆ ಸುತ್ತಮುತ್ತಲಿನ ಪರಿಸರವನ್ನು ತಿಳಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ನೀನು ಯಾಕೆ ಹಿಂಗಿದೀಯಾ, ಯಾಕೆ ಹಿಂಗಾಯಿತು, ಆಗಿದ್ದಾಗೋಗಿದೆ, ಇನ್ನು ಮುಂದೆ ಬದುಕಬೇಕಾಗಿರೋದು ನೀನು, ಒಳ್ಳೆ ರೀತಿಯಲ್ಲಿ ಬದುಕು ಅಂತ ಅವನಿಗೆ ತಿಳಿ ಹೇಳಿದ್ರು. ಅವನ್ನ ಹೇರ್ ಕಟ್ ಮಾಡಿಸಿದ್ರು, ನೀಟಾಗಿ ಕಾಣೋ ಥರ ಮಾಡಿದ್ರು, ಒಳ್ಳೆ ಬಟ್ಟೆಗಳನ್ನ ಹಾಕಿದ್ರು. ಒಂದೆರಡು ವರ್ಷ ನಿರಾಶ್ರಿತರ ತಾಣದಲ್ಲಿ ಅವನ್ನ ಇರಿಸಿದ್ರು. ಅಲ್ಲಿ ಅವನಿಗೆ ಕೆಲವರು ಪರಿಚಯ ಆದರು. ನಿಧಾನವಾಗಿ ತನ್ನ ನೋವನ್ನೆಲ್ಲ ಮರಿತಾ ಬಂದ. ಮತ್ತೆ ಹಳೇ ಪದ್ಮನಾಭ ಆದ. ಜೊತೆಗೆ ಅಪ್ಪ ಅಮ್ಮ ಅಣ್ಣನ ನೆನಪು ಇದ್ದೇ ಇರುತ್ತೆ, ಆದರೆ ಅಷ್ಟು ಕಾಡಲಿಲ್ಲ. ಮಾನಸಿಕ ಅಸ್ವಸ್ಥನಾಗಿದ್ದವನು ಈಗ ತನಗೆ ತಾನೇ ಜೀವನ ರೂಪಿಸ್ಕೊಳ್ಳೋ ಮಟ್ಟಿಗೆ ಬದುಕುಳಿದಿದ್ದ ಮತ್ತು ಬದಲಾವಣೆ ಹೊಂದಿದ್ದ ಅನ್ನೋದು ಮಾತ್ರ ವಿಶೇಷ.
ಆಗಾಗ್ಗೆ ಸುಮನ ಬಂದು ಅವನು ಹೇಗಿದ್ದಾನೆ, ಎತ್ತಿದ್ದಾನೆ ಅಂತ ಎಲ್ಲ ನೋಡ್ತಾ ಹೋದ್ಲು. ಅವನು ಸಂಪೂರ್ಣವಾಗಿ ಬದಲಾಗಿದ್ದಾನೆ, ಅವನದೇ ಆದ ಜೀವನವನ್ನು ರೂಪಿಸ್ಕೊಳ್ತಾ ಇದ್ದಾನೆ ಅಂತ ಗೊತ್ತಾದ ಮೇಲೆ ಸುಮನಂಗೂ ಕೂಡ ತಾನು ಅಶಕ್ತರಿಗೆ, ಅಸಹಾಯಕರಿಗೆ ಮತ್ತು ಯಾರೂ ಇಲ್ಲದವರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವ ಇದ್ದಿದ್ದರಿಂದ ಅವಳೇ ಅವನಿಗೆ, ನಾನು ನಿನ್ನ ಜೊತೆ ಜೀವನ ಪೂರ್ತಿ ಇರ್ತೀನಿ, ನಿನ್ನ ನೆನಪಿನ ಜೊತೆಗೆ ನಾನು ಕೂಡ ಬದುಕ್ತೀನಿ, ನಾವಿಬ್ಬರು ಮದುವೆ ಆಗೋಣ ಅಂತ ಅವಳೇ ಅವನಿಗೆ ಪ್ರಪೋಸಲನ್ನು ಕೊಟ್ಟಳು. ಮನೆಯವರು ಒಪ್ಪಿರಲಿಲ್ಲ. ಅವನು ಅಸ್ವಸ್ಥನಾಗಿದ್ದ, ಈಗ ಹಿಂಗಿದ್ದಾನೆ, ನಾವು ಒಪ್ಪೋದಿಲ್ಲ ಅಂದರು. ಆದರೆ ಅವಳು ಕನ್ವಿನ್ಸ್ ಮಾಡಿ, ನಮ್ಮ ಮನೆಯಲ್ಲೇ ಯಾರಾದರೂ ಹೀಗಿದ್ದಿದ್ರೆ ನಾವು ಇರ್ತಿದ್ವಾ ಅಂತ ಅಪ್ಪ ಅಮ್ಮಂಗೆ ಕನ್ವಿನ್ಸ್ ಮಾಡಿ ಅವನನ್ನು ಮದುವೆ ಆಗೋದಕ್ಕೆ ಒಪ್ಸಿದ್ಲು. ಪದ್ಮನಾಭನ ಬದುಕಿನಲ್ಲೂ ಕೂಡ ನವ ವಸಂತದ ಗಾಳಿಯೊಂದು ಬೀಸಿತ್ತು. ಅಲ್ಲಿಗೆ ಅವನ ಮನಸ್ಸು ಪ್ರಫುಲ್ಲಗೊಂಡಿತ್ತು.